ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಮ್ಮ ಒಂದು ಚಾನಲ್ಗೆ welcome ಅಂತ ಹೇಳ್ತಾ, ಏನಪ್ಪ ಇದು ಉಂಡೆ ಕಟ್ತಾ ಇದ್ದಾರೆ ಅಂತೇಳಿ ಅನ್ಕೊತಾ ಇರ್ಬೋದು. ಹೌದು ಫ್ರೆಂಡ್ಸ್, ನಾಗರಮಸಿ ಅಥವಾ ನಾಗರ ಪಂಚಮಿ ಹಬ್ಬಕ್ಕೆ ನಾವು ಉಂಡೆ ಕಟ್ತೀವಿ. ಅದು ಉಂಡಿದು ನೆಕ್ಸ್ಟ್ ವಿಡಿಯೋದಲ್ಲಿ ನೀವು ನೋಡ್ಬೋದು. ಈಗಿನ ಒಂದು ವಿಡಿಯೋದಲ್ಲಿ ನಮ್ಮ ಕಡೆ ಯಾವ ರೀತಿ ಹಬ್ಬವನ್ನು ಆಚರಣೆ ಮಾಡ್ತಾರೆ, ನಾಗರ ಪಂಚಮಿ ಯಾವ ರೀತಿ ಹಬ್ಬವನ್ನು ಮಾಡ್ತಾರೆ, ಅಂದರೆ ಉತ್ತರ ಕರ್ನಾಟಕದ ಕಡೆ ಯಾವ ರೀತಿ ಹಬ್ಬವನ್ನು ಮಾಡ್ತಾರೆ ಅಂತ ಅನ್ನೋದನ್ನು ಈಗ ನೋಡೋಣ ಬನ್ನಿ ಫ್ರೆಂಡ್ಸ್, ಓಕೆನಾ? ಮೊದಲೆಲ್ಲ ಕ್ಲೀನೆಲ್ಲ ಮಾಡ್ಕೊಂಡ್ವಿ. ಉಂಡೆ ಅಥವಾ ಈಗ ಲಾಡು ಅಂತ ಏನು ಹೇಳ್ತೀವಿ ಫ್ರೆಂಡ್ಸ್, ಅದು ಸ್ವಲ್ಪ ಮುಂಚಿತವಾಗಿಯೇ ಮಾಡ್ಕೊಂಡ್ಬಿಟ್ಟಿರ್ತೀವಿ. ಹಬ್ಬದ ದಿವಸ ಒಬ್ಬೊಬ್ಬರು ನೈವೇದ್ಯ ಮಾಡ್ತಾರೆ, ಒಬ್ಬೊಬ್ಬರು ಇಲ್ಲ ಹಂಗೆ ತಿನ್ನೋಕ್ಕಂತಲೇ ಮಾಡ್ತಾರೆ ಫ್ರೆಂಡ್ಸ್. ಒಬ್ಬೊಬ್ಬರು ಏನಾದರೂ ಉಂಡಿನ ಏನಾದರೂ ನೈವೇದ್ಯಕ್ಕೆ ಇಡಬೇಕಂತಂದರೆ ಮಡಿಲೇ ಮಾಡಿ ಅದನ್ನು ನೈವೇದ್ಯ ಮಾಡಿರ್ತಾರೆ, ಓಕೆನಾ? ಈಗ ನಾಗರ ಪಂಚಮಿ ದಿವಸ ಯಾವ ರೀತಿ ಹಬ್ಬವನ್ನು ಮಾಡ್ತಾರೆ ನಮ್ಮ ಕಡೆ ಅಂತ ಅನ್ನೋದನ್ನು ಈಗ ಡೀಟೇಲ್ ಆಗಿ ನೋಡೋಣ ಬನ್ನಿ ಫ್ರೆಂಡ್ಸ್, ಓಕೆನಾ? ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, thank you so much. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಹಾಗೆ ನೋಡಬೇಡಿ, ಸ್ಕಿಪ್ ಮಾಡದೆ ನೋಡಿ, ಅಲ್ಲಿ ಇರುವಂಥ ಒಂದು ಮಾಹಿತಿಗಳನ್ನ ತಿಳ್ಕೊಳ್ಳಿ. ನಿಮ್ಮ ಕಡೆನೂ ಈ ರೀತಿ ಮಾಡ್ತಾರಾ ಅಂತೇಳಿ ನನಗೊಂದು ಕಮೆಂಟ್ ಹಾಕಿ ಫ್ರೆಂಡ್ಸ್, ಓಕೆನಾ? ದೊಡ್ಡವ್ರು ಏನಾದರೂ ನೋಡ್ತಾ ಇದ್ದರೆ ಕಮೆಂಟ್ ಹಾಕಿ, ಸಣ್ಣವ್ರು ಏನಾದರೂ ನೋಡ್ತಾ ಇದ್ದರೆ ಲೈಕ್ ಮಾಡಿ ಫ್ರೆಂಡ್ಸ್, ಓಕೆನಾ? ಬನ್ನಿ ಫ್ರೆಂಡ್ಸ್, ಫಸ್ಟ್ ಎಲ್ಲ ಕ್ಲೀನ್ ಮಾಡ್ಕೊಂಡ್ವಿ. ನಮ್ಮ ಕಡೆ ಎಲ್ಲ ಅದೇ ಯಾವುದಾದ್ರೂ ಹಬ್ಬಗಳಿಗೆ ಯಾವ ರೀತಿ ಹೆಂಗೆ ಕ್ಲೀನ್ ಮಾಡ್ಕೊತೀವಿ ಅದೇ ರೀತಿ ಕ್ಲೀನ್ ಮಾಡ್ಕೊಂಡ್ವಿ. ನಾನು ಸಹ ಕ್ಲೀನ್ ಮಾಡಿಕೊಂಡೆ. ನಮ್ಮ ಕಡೆಯೂ ಸಹ ಅವಾಗೆಲ್ಲ ಭಾಳ ಜನ ಇರೋರಲ್ಲ ಫ್ರೆಂಡ್ಸ್, ಒಬ್ರೊಬ್ಬರೆಲ್ಲ ಕೆಲಸಗಳನ್ನು ಹಂಚ್ಕೊಂಡು ಕೆಲಸಗಳನ್ನು ಮಾಡೋರು ನಮ್ಮ ಕಡೆ ಎಲ್ಲ. ಈಗೆಲ್ಲ ಒಬ್ಬೊಬ್ಬರೇ ಆಗಿರೋದ್ರಿಂದ ಎಲ್ಲ ಕೆಲಸಗಳು ಒಬ್ಬೊಬ್ಬರೇ ಮಾಡ್ಕೊಬೇಕಾಗತ್ತೆ. ಬೆಳಗ್ಗೆ ಬೇಗ ಎದ್ದು ಎಲ್ಲ ಕಸ ಗಿಸ ಎಲ್ಲ ಹೊಡೆದು, ಸಾಮಾನೆಲ್ಲ ತೊಳೆದು, ಏನೇನೆಲ್ಲ ಸಾಮಾನುಗಳು ಇರ್ತಾವಲ್ಲ, ಏನಾದರೂ ಚಾದು ಟಿಫಿನ್ದು ಅವೆಲ್ಲ ಇರ್ತಾವಲ್ಲ ಫ್ರೆಂಡ್ಸ್, ಅವನ್ನೆಲ್ಲ ತೊಳ್ಕೊಂಡು ಕ್ಲೀನೆಲ್ಲ ಮಾಡಿ ಬಂಡೆ ಎಲ್ಲ ಒರೆಸಿ ಸ್ನಾನ ಗೀನ ಮುಗಿಸ್ಕೊಂಡು ಬೇಳೆಗೆ ಅನ್ನಕ್ಕೆ ಇಟ್ಬಿಟ್ಟೆ ಫ್ರೆಂಡ್ಸ್. ಈಗ ಆವಾಗಲೇ ನೋಡಿದ್ರಿ ನೀವು. ಆಮೇಲೆ ಕೋಸಂಬರಿಗೆ ನೆನೆ ಹಾಕಿದ್ದೆ, ಅದನ್ನು ಸಹ ನೋಡಿದ್ರಿ. ಈಗ ಪೂಜೆ ಮಾಡೋಣ ಅಂಥೇಳಿ ಬಂದೆ ಫ್ರೆಂಡ್ಸ್. ಅಂದರೆ ದೇವ್ರನ್ನೆಲ್ಲ ತೊಳೆದು ನಾಗಪ್ಪನೆಲ್ಲ ಇಟ್ಟು ಅದಕ್ಕೆಲ್ಲ ಪೂಜೆ, ಅಂದರೆ ಪೂಜೆಗಿಂತ ಮುಂಚೆ ಅದನ್ನೆಲ್ಲ ತೊಳೆದು ನೈವೇದ್ಯ ಮಾಡಬೇಕಲ್ಲ ಫ್ರೆಂಡ್ಸ್. ನೈವೇದ್ಯ ಆದಮೇಲೆ ಪೂಜೆ ಮಾಡೋದು. ಹಾಗಾಗಿ ಎಲ್ಲ ತೊಳೆದು ದೇವ್ರನ್ನೆಲ್ಲ ತೊಳೆದು ಫೋಟೋ ಎಲ್ಲ ಒರೆಸಿ ಅದಕ್ಕೆಲ್ಲ ಕುಂಕುಮ ಎಲ್ಲ ಹಚ್ಚಿ ಆಮೇಲೆ ಹೂವು ಎಲ್ಲ ಏರಿಸಿ ಅದನ್ನೆಲ್ಲ ರೆಡಿ ಮಾಡಿದೆ. ನೆಕ್ಸ್ಟ್ ಅದು ಫ್ರೆಷರೆಲ್ಲ ಹೋಗಿರುತ್ತೆ, ಅಷ್ಟರಲ್ಲಿ ಇದೆಲ್ಲ ಮುಗಿಸ್ಕೊಳ್ಳೋಣ ಅಂತೇಳಿ ಈ ರೀತಿ ಎಲ್ಲ ಮಾಡಿದೆ ಫ್ರೆಂಡ್ಸ್. ನಮ್ಮ ಕಡೆ ಎಲ್ಲ ನಮ್ಮ ಅಪ್ಪಾಜಿಯವರನ್ನೇ ಎಲ್ಲ ಮಾಡಿಬಿಡ್ತಾಯಿದ್ರು. ಹಾಗಾಗಿ ಹೆಣ್ಮಕ್ಳೆಲ್ಲ ಈ ಥರ ಅಡುಗೆ ನೈವೇದ್ಯಕ್ಕೆಲ್ಲ ರೆಡಿ ಮಾಡೋರು. ಆವಾಗೆಲ್ಲ ಏನು ಫ್ರೆಂಡ್ಸು ಎಲ್ಲ ಜೋಕಾಲಿ ಆಡೋದು, ಆಮೇಲೆ ಹಳ್ಳು ಅಂತೇಳಿ ಬರುತ್ತಲ್ಲ ಫ್ರೆಂಡ್ಸ್, ಅದನ್ನೆಲ್ಲ ಹುರಿದಿರ್ತಾರೆ. ಆಮೇಲೆ ಕಡಲೆಕಾಳು ನೆನೆ ಹಾಕಿರ್ತಾರೆ. ಆಮೇಲೆ ಹುಂಚಿಕಾಯಿ ಅಂತ ಹೇಳ್ತೀವಲ್ಲ ಫ್ರೆಂಡ್ಸ್, ಅದು ಎಳೆಯೋದು, ಅದನ್ನೆಲ್ಲ ನಾಗಪ್ಪಗೆ ಇಡ್ತಾರೆ. ಆಮೇಲೆ ಹುರ್ದ ಹಳ್ಳು ಅಂದರೆ ಹಳ್ಳು ಆಮೇಲೆ ನಾಗಪ್ಪಗೆ ಏರಿಸ್ತಾರೆ. ಅಂದರೆ ಈಗ ಅಕ್ಷತೆ ಹೆಂಗೆ ಏರಿಸ್ತೀವಿ ಅದೇ ರೀತಿ ಏರಿಸ್ತಾಯಿದ್ರು. ಈಗೆಲ್ಲಿ ಅದೆಲ್ಲ ಒಂದೊಂದು ಕಡೆ ಸಿಗುತ್ತೆ ಫ್ರೆಂಡ್ಸ್, ಒಂದೊಂದು ಕಡೆ ಸಿಗಂಗಿಲ್ಲ. ನಮ್ಮ ಕಡೆ ಅಂತೂ ತುಂಬ ಚೆನ್ನಾಗಿ ಮಾಡ್ತಾರೆ ಫ್ರೆಂಡ್ಸ್. ನಾಗಪ್ಪನ ಮೂರ್ತಿಗೆ ಮನೆಯಲ್ಲೇ ಹಾಕೋರು ಮನೆಯಲ್ಲೇ ಹಾಕ್ತಾರೆ. 2 ದಿನ ಮಾಡ್ತಾರೆ ಫ್ರೆಂಡ್ಸ್ ಈ ಹಬ್ಬವನ್ನು.
ಒಬ್ಬೊಬ್ಬರು 3 ದಿನ ಮಾಡ್ತಾರೆ, ಒಬ್ಬೊಬ್ಬರು 4 ದಿನ ಮಾಡ್ತಾರೆ. ಈ ರೀತಿ ಹಬ್ಬವನ್ನು ಆಚರಣೆ ಮಾಡ್ತಾರೆ. ನಾವು 2 ದಿನ ಆಚರಣೆ ಮಾಡೋದು. ನಾವು ಅತ್ತಮ್ಮವರೆಲ್ಲ 3 ದಿನ ಮಾಡ್ತಾರೆ. ರೊಟ್ಟಿ ಹಬ್ಬ ಅಂತ ಮಾಡ್ತಾರೆ, ಆಮೇಲೆ ಚೌತಿ ಅಂತ ಮಾಡ್ತಾರೆ, ನಾಗರ ಪಂಚಮಿ ಅಂತ ಮಾಡ್ತಾರೆ. ಮರುದಿನ ಆಮೇಲೆ ಅದಕ್ಕಿಂತ ಮುಂಚೆ ಫ್ರೆಂಡ್ಸು ಸಸಿ ನಡ್ತಾರೆ ಫ್ರೆಂಡ್ಸ್. ಜೋಳದ್ದು ಅಥವಾ ಕಾಳಿಂದು, ಗೋಧಿ ಆ ಥರದ್ದು ಒಂದು ಪಾಟಲ್ಲಿ ಅವುಗಳನ್ನು ಹಾಕಿ ಸಸಿ ಬರತನ ಬಿಡ್ತಾರೆ. ಬಿಟ್ಟ ಮೇಲೆ ಈಗ ನಾಗರ ಪಂಚಮಿ ಆಯ್ತಲ್ಲ, ಮರುದಿನ ಅದಕ್ಕೆ ಮತ್ತೆ ಪೂಜೆ ಮಾಡಿ ಆಮೇಲೆ ನೈವೇದ್ಯ ಮಾಡ್ತಾರೆ. ನಮ್ಮ ಕಡೆ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ ಫ್ರೆಂಡ್ಸ್. ಉತ್ತರ ಕರ್ನಾಟಕದ ಕಡೆ ನಮ್ಮ ಅತ್ತಮ್ಮವ್ರ ಮನೆಯಲ್ಲಿ, ನಮ್ಮಮ್ಮನ ಮನೆಯಲ್ಲಿ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ. ತುಂಬ ಖುಷಿಯಾಗಿರೋದು, ಎಲ್ಲರೂ ಸೇರಿ ಹಬ್ಬವನ್ನು ಆಚರಣೆ ಮಾಡ್ತಿದ್ವಿ. ಮನೇಲೆಲ್ಲ ನಾಗಪ್ಪಗೆ ಬೆಲ್ಲದ ನೀರೆಲ್ಲ ಹಾಕಿ ಫಸ್ಟ್ ಡೇ, ಆಮೇಲೆ ಸೆಕೆಂಡ್ ಡೇ ನಾಗರ ಪಂಚಮಿ ದಿವಸ ಹಾಲನ್ನು ಹಾಕಿ ಅದೆಲ್ಲ ರೆಡಿ ಮಾಡ್ತಾಯಿದ್ರು. ಹೋಗಿ ನಾವು ಸಹ ಚಂದಂಗೆ ರೆಡಿಯಾಗಿ ನಾವು ಸಹ ಹೋಗಿ ಹಾಲು ಹಾಕಿ ಬರ್ತಿದ್ವಿ ನಾಗಪ್ಪಗೆ. ಅಲ್ಲಿ ತುಂಬ ಚೆನ್ನಾಗಿ ಮಾಡ್ತಾರೆ ಫ್ರೆಂಡ್ಸ್ ನಮ್ಮ ಕಡೆ ಎಲ್ಲ. ಇದು ನೋಡಿ ಫ್ರೆಂಡ್ಸ್, ಈಗ ಬೇಳೆನೂ ಅದು ಫ್ರೆಶರೆಲ್ಲ ಹೋಯಿತು, ನೀರನ್ನೆಲ್ಲ ತಕ್ಕೊಂಡೆ ಅದು ಸಾರಿಗಂತೇಳಿ ಸೈಡಿಗೆ ಇಟ್ಟೆ ಅದನ್ನು. ಅದಕ್ಕೆ ಒಂದು ಗ್ಲಾಸಿಗೆ ಒಂದು ಬೆಲ್ಲ ಹಾಕಿದ್ದೀನಿ ಫ್ರೆಂಡ್ಸ್. ಕಡಲೆಬೇಳೆಯಿಂದ ಮಾಡ್ತಾರೆ ನಮ್ಮ ಕಡೆ, ಹಾಗಾಗಿ ಕಡಲೆಬೇಳೆನೇ ಹಾಕಿದೆ. ಕಡಲೆಬೇಳೆ, ಬೆಲ್ಲ, ಆಮೇಲೆ ಏಲಕ್ಕಿ ಇತ್ತು, ಏಲಕ್ಕಿ ಎಲ್ಲ ಹಾಕಿ ಮಿಕ್ಸಿಗೆ ಹಾಕಿ ರೆಡಿ ಮಾಡಿದೆ. ಹೂರಣ ರೆಡಿ ಆಯಿತು. ಇಲ್ಲಿ ನಾವು ಕರಿಗಡುಬು ಮಾಡಲ್ಲ ಫ್ರೆಂಡ್ಸ್, ಉಗಾದ್ಮೇಲೆ ಬೇಯಿಸಿ ಆ ಥರವಾದ ಒಂದು ಕಡುಬನ್ನು ಮಾಡ್ತೀವಿ. ಅನ್ನ, ಕೋಸಂಬರಿ, ಸಾರು, ಕರಿಗಡುಬು ಈ ರೀತಿಯ ಒಂದು ಅಡುಗೆಗಳನ್ನು ಮಾಡಿ ನೈವೇದ್ಯ ಮಾಡ್ತೀವಿ. ಆಮೇಲೆ ಹಿಂದಿನ ದಿವಸ ಅಂದರೆ ಚೌತಿ ದಿವಸ ಅಕ್ಕಿ ತಂಬಿಟ್ಟು ಅಂತೇಳಿ ಮಾಡ್ತಾರೆ ಫ್ರೆಂಡ್ಸ್. ಅದು ಬೋಲ್ ಬೊಗರಿ, ಎಲೆ ಅಡಿಕೆ, ಆಮೇಲೆ ಹುರ್ದ ಹಳ್ಳು, ನೆನೆಗಡಲೆ ಅದನ್ನಿಟ್ಟು ನೈವೇದ್ಯ ಮಾಡಿರ್ತಾರೆ. ಮರುದಿನ ಈ ರೀತಿ ಉಗಾದ್ಮೇಲೆ ಬೇಯಿಸಿ ಕಡುಬನ್ನು ಮಾಡಿ ಅದನ್ನು ನೈವೇದ್ಯ ಮಾಡ್ತಾರೆ. ಚೌತಿ ದಿವಸ ಕಾಯಿ ಒಡೆಯಂಗಿಲ್ಲ, ಮರುದಿನ ಕಾಯಿ ಹೊಡಿತೀವಿ ಪಂಚಮಿ ದಿವಸ. ತುಂಬ ಚೆನ್ನಾಗಿ ಆಚರಣೆ ಮಾಡ್ತಾರೆ. ಜೋಕಾಲಿ ಕಟ್ಟೋದು, ಜೋಕಾಲಿಯಲ್ಲೆಲ್ಲ ಆಡೋದು, ಹೊರಗಡೆ ಹೋಗಿ ಎಲ್ಲ ಫ್ರೆಂಡ್ಸ್ ಎಲ್ಲ ಸೇರಿ ಜೋಕಾಲಿ ಆಡೋದು. ಯಾರ್ಯಾರ ಮನೇಲಿ ಕಟ್ಟಿರ್ತಾರೆ ನೋಡಿ ಫ್ರೆಂಡ್ಸ್, ಅಲ್ಲಿ ಹೋಗಿ ಜೋಕಾಲಿನ ಆಡ್ತಿದ್ವಿ. ನಮ್ಮ ಮನೆಗೂ ಸಹ ನಮ್ಮ ಫ್ರೆಂಡ್ಸ್ ಎಲ್ಲ ಬರ್ತಾಯಿದ್ರು. ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್ ಆ ಒಂದು ದಿನಗಳು. ನಮ್ಮ ಕಡೆ ಎಲ್ಲ ಈ ಥರ ಹಬ್ಬವನ್ನು ಆಚರಣೆ ಮಾಡ್ತಾರೆ, ತುಂಬ ಚೆನ್ನಾಗಿ ಮಾಡ್ತಾರೆ. ಅವುಗಳೆಲ್ಲ ಮರುಕಳಿಸಿದ್ವು, ಯಾಕಂತಂದರೆ ಅವುಗಳೆಲ್ಲ ನೆನಪಾದವು ಫ್ರೆಂಡ್ಸ್. ಯಾಕಂದರೆ ಹೆಣ್ಮಕ್ಳು ಮದುವೆ ಆದಮೇಲೆ ಅವ್ರವ್ರ ಗಂಡಂದ್ರ ಮನೆಗೆ ಹೋದ್ಮೇಲೆ ಅಲ್ಲಿರುವಂಥ ಒಂದು ಪದ್ಧತಿಗಳನ್ನು ಆಚರಣೆ ಮಾಡಬೇಕಾಗತ್ತಲ್ಲ, ಹಾಗಾಗಿ ಇಲ್ಲಿನೂ ಸಹ ಅಷ್ಟೇ, ನಮ್ಮ ಅತ್ತಮ್ಮರ ಮನೆಯಲ್ಲೂ ಸಹ ಅಷ್ಟೇ ತುಂಬ ಚೆನ್ನಾಗಿ ಹಬ್ಬವನ್ನು ಆಚರಣೆ ಮಾಡ್ತಾರೆ. ಈ ರೀತಿ ಹಬ್ಬ ತುಂಬ ಚೆನ್ನಾಗಿ ಆಚರಣೆ ಮಾಡಿದ್ವಿ. ಮನೇಲೆಲ್ಲರೂ ಖುಷಿಪಟ್ಟು ಹಾಲನ್ನು ಹಾಕಿದ್ವಿ. ಅದು ಇನ್ನು ಉಂಡಿದು ಒಂದು ಈ ವಿಡಿಯೋದಲ್ಲಿ ಹಾಕ್ಬೇಕು ಅಂದ್ಕೊಂಡೆ ಫ್ರೆಂಡ್ಸ್, ಫುಲ್ ಲಾಂಗ್ ಆಯಿತು, ಹಾಗಾಗಿ ಬೇಡ, ಅದು ಸಪ್ರೇಟ್ ಮಾಡಿದ್ರಾಯ್ತು ಅಂತೇಳಿ ಅದನ್ನು ಬಿಟ್ಟೆ. ಹಾಗಾಗಿ ಬರೀ ಹಬ್ಬದ ದಿನ ಯಾವ ರೀತಿ ಅಡುಗೆಗಳನ್ನು ಮಾಡಿದೆ, ಯಾವ ರೀತಿ ಹಬ್ಬವನ್ನು ಆಚರಣೆ ಮಾಡಿದ್ವಿ ಅಂತ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನೀವು ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಓಕೆನಾ? ನಿಮ್ಮ ಕಡೆನೂ ಈ ರೀತಿಯೇ ಮಾಡ್ತಾರಾ ಅಥವಾ ನಿಮ್ಮ ಕಡೆ ಯಾವ ರೀತಿ ಅಡುಗೆಗಳನ್ನು ಮಾಡ್ತಾರೆ ಅಥವಾ ಯಾವ ರೀತಿ ಹಬ್ಬವನ್ನು ಆಚರಣೆ ಮಾಡ್ತಾರೆ ಅಂತೇಳಿ ಒಂದು ಕಮೆಂಟ್ ಮೂಲಕ ನೀವು ತಿಳಿಸ್ಬೋದು ಫ್ರೆಂಡ್ಸ್, ಓಕೆನಾ?
ಅನ್ನನೂ ರೆಡಿ ಆಯಿತು ಫ್ರೆಂಡ್ಸ್, ಸಾರು ರೆಡಿ ಆಯಿತು. ಕೋಸಂಬರಿಗೆಲ್ಲ ಎಣ್ಣೆ ಒಗ್ಗರಣೆ ಮಾಡಿ ಅದಕ್ಕೂ ಸಹ ರೆಡಿ ಮಾಡಿದೆ. ಕೋಸಂಬರಿ, ಸಾರು, ಅನ್ನ ಎಲ್ಲ ಆಯಿತು. ಈಗ ಕಡುಬು ಮಾಡಬೇಕಲ್ಲ ಫ್ರೆಂಡ್ಸ್, ಹಂಗಾಗಿ ಕಡುಬಿಗೆಲ್ಲ ಫಸ್ಟಿಗೆ ನಿಮಗೆ ತೋರಿಸ್ದಂಗೆ ಹಿಟ್ಟನ್ನು ಕಲಸಿಟ್ಟಿದ್ದೆ. ಅದು ನೆಂದಿತ್ತು ಫ್ರೆಂಡ್ಸ್, ತುಂಬ ಚೆನ್ನಾಗಿತ್ತು. ಒಂದು ಸ್ವಲ್ಪ ಮೆತ್ತಗಾಗಿತ್ತು, ಬಟ್ ಪರವಾಗಿಲ್ಲ, ಹಿಟ್ಟು ಹಾಕಿ ಲಟ್ಟಿಸ್ಕೊಂಡೆ. ಒಂದೊಂದೇ ಎಲ್ಲಿ ಸಣ್ಣದಾಗಿ ಮಾಡಿಕೊಂಡು ಆ ಥರ ಮಾಡೋದು ಅಂತೇಳಿ ದೊಡ್ಡದು ಚಪಾತಿ ಥರ ಮಾಡ್ಕೊಂಡ್ಬಿಟ್ಟೆ ಫ್ರೆಂಡ್ಸ್. ಅದ್ರ ಮೇಲೆ ಈ ಥರ ಬಟ್ಲದಿಂದ ಒತ್ತಿ ಸಣ್ಣದಾಗಿ ಪುರಿಗತೆ ಮಾಡಿಕೊಂಡೆ. ಫಸ್ಟದು ಮಾಡಿದೆ ಫ್ರೆಂಡ್ಸ್, ಅದು ಫುಲ್ ಸಣ್ಣದಾಗ್ಬಿಡ್ತು. ಏ ಬೇಡ, ಲೇಟ್ ಆಗಿಬಿಡುತ್ತೆ ಅಂತೇಳಿ ಸ್ವಲ್ಪ ದೊಡ್ಡದು ಬಟ್ಲ ತೊಗೊಂಡು ಅದನ್ನು ಇಟ್ಟು ಕೊರೆದು ರೆಡಿ ಮಾಡಿ ಇಟ್ಕೊಂಡೆ. ಹೂರ್ಣನೂ ರೆಡಿ ಆಗಿತ್ತು, ಕಲಸೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ನೀರು ಹಚ್ಚಿ ಇದನ್ನು ಮಡ್ಚ್ಬೇಕಾಗತ್ತೆ ಫ್ರೆಂಡ್ಸ್. ತುಂಬ ಚೆನ್ನಾಗಿ ಬಂತು ಕಡುಬು ಸಹ, ತುಂಬ ರುಚಿಯಾಗಿತ್ತು. ಒಂದು ಬೇಳೆಗೆ ಒಂದು ಬೆಲ್ಲ ಹಾಕಿದೆ ಫ್ರೆಂಡ್ಸ್. ತುಂಬ ಟೇಸ್ಟಿಯಾಗಿತ್ತು, ರುಚಿಯಾಗಿತ್ತು, ಕರೆಕ್ಟಾಗಿತ್ತು. ಸಿಹಿಯ ಮಾತ್ರ ಭಾರಿ ರುಚಿಯಾಗಿತ್ತು. ಈ ರೀತಿಯೂ ಸಹ ನೀವು ಮಾಡ್ಕೊಬೋದು, ಓಕೆನಾ? ನಿಮಗೇನಾದರೂ ಯಾವಾಗಾದ್ರೂ ತಿನ್ಬೇಕು ಅನ್ಸಿದ್ರೆ ಈ ರೀತಿ ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ, ಓಕೆನಾ ಫ್ರೆಂಡ್ಸ್? ನಮ್ಮ ಕಡೆ ಎಲ್ಲ ಅಮಾವಾಸ್ಯೆಗೆ, ಹುಣ್ಣಿಮೆಗೆ, ಆಮೇಲೆ ಹಬ್ಬಗಳಿಗೆ ಈ ರೀತಿ ಒಂದು ಹೂರಣ ಹಾಕಲೇಬೇಕು, ಮಾಡಲೇಬೇಕು. ಹಾಗಾಗಿ ಈ ಒಂದು ಹಬ್ಬಕ್ಕೂ ಸಹ ಉಗಾದ ಮೇಲೆ ಬೇಯಿಸಿ ಕಡಬನ್ನು ಮಾಡ್ತಾರೆ. ಹಾಗಾಗಿ ನಾನು ಸಹ ಕಡಬನ್ನು ಮಾಡಿದೆ ಫ್ರೆಂಡ್ಸ್. ತುಂಬ ರುಚಿಯಾಗಿತ್ತು, ಟೇಸ್ಟಿಯಾಗಿತ್ತು. ಈಗ ಉಗಾದ ಮೇಲೆ ಅದು ನೀರು ಕಾಯಕ್ಕೆ ಇಟ್ಟಿದ್ದೆ ಫ್ರೆಂಡ್ಸ್. ಒಂದು ಸ್ವಲ್ಪ ತುಪ್ಪ ಹಚ್ಚಿ ಅಥವಾ ಎಣ್ಣೆ ಹಚ್ಚಿ ಇಡ್ಬೋದಾಗಿತ್ತು, ಬಟ್ ನೋಡೋಣ ಅಂತೇಳಿ ಹಂಗೆ ಇಟ್ಟೆ ಫ್ರೆಂಡ್ಸ್. ಬಂದ್ವು, ಇಲ್ಲಾಂದರೆ ಒಂದೊಂದು ಸಲ ಅಂಟ್ಕೊಂಡ್ಬಿಡುತ್ತೆ ಫ್ರೆಂಡ್ಸ್. ಅಂಟ್ಕೊಳ್ಳಿಲ್ಲ, ಈಸಿಯಾಗಿ ತೆಗಿಯಕ್ಕೆ ಬಂತು. ತುಂಬ ಚೆನ್ನಾಗಿ ಬೆಂದಿದ್ದು, ರುಚಿನೇ ಆಗಿತ್ತು. ತುಂಬ ಖುಷಿ ಆಯಿತು. ನಮ್ಮನೆಯವರು ಸಹ ತುಂಬ ಸಪೋರ್ಟ್ ಮಾಡಿದರು. ಪೂಜೆ ಮಾಡಬೇಕಾದ್ರೂ ಯಪ್ಪ ಹೆಂಗೆ ಮಾಡಲಿ ವಿಡಿಯೋ, ಯಾಕಂತಂದರೆ ವಿಡಿಯೋ ಮಾಡೋಕ್ಕೆ ತುಂಬ ಇಷ್ಟ, ಬಟ್ ಯಾರಾರೊಬ್ರು ಇದ್ದರೆ ಚೆನ್ನಾಗಿ ಅನಿಸುತ್ತಲ್ಲ ಫ್ರೆಂಡ್ಸ್. ನಾವು ಮಾಡ್ಕೊತ ಎಲ್ಲ ಕೆಲಸಗಳನ್ನ ಮಾಡ್ಕೊತಾ ಇರ್ತೀವಿ. ಯಾರಾದರೂ ವಿಡಿಯೋ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತಲ್ಲ ಅಂತ ಅನ್ಕೊತಾ ಇದ್ದೆ. ನಮ್ಮ ಮನೆಯವ್ರು ಬಂದರು, ಖುಷಿ ಆಯಿತು. ನಮ್ಮ ಮನೆಯವರು ಸಹ ಹೆಲ್ಪ್ ಮಾಡಿದರು ನನಗೂ ಸಹ ವಿಡಿಯೋ ಮಾಡಲಿಕ್ಕೆ. ಅವರೂ ಸಹ ಊಟಕ್ಕಂತ ಬಂದರು. ಅಷ್ಟರಲ್ಲೆಲ್ಲ ರೆಡಿ ಮಾಡಿಟ್ಟಿದ್ದೆ. ಪೂಜೆ ಒಂದು ಆಗಿದ್ದಿಲ್ಲ, ಪೂಜೆನೂ ಸಹ ಮಾಡಿದೆ. ಅವ್ರು ಬಂದಮೇಲೆ ತುಂಬ ಖುಷಿಪಟ್ಟರು. ಹಾಂ, ಎಲ್ಲ ಚೆನ್ನಾಗಿ ಮಾಡಿದೀಯಾ ಅಂತೇಳಿ ಖುಷಿಪಟ್ಟರು. ಅವರು ಸಹ ರುಚಿಯಾಗಿದೆ, ಟೇಸ್ಟಿಯಾಗಿದೆ ಊಟ ಎಲ್ಲ ಅಂತೇಳಿ ಹೇಳಿದರು. ನನಗೂ ಸಹ ತುಂಬ ಖುಷಿ ಆಯಿತು ಫ್ರೆಂಡ್ಸ್. ಅವರ ಆಶೀರ್ವಾದವನ್ನು ಸಹ ತೊಗೊಂಡೆ. ತುಂಬ ಈ ರೀತಿ ಏನಾದರೂ ಅಪ್ರಿಷಿಯೇಟ್ ಮಾಡಿದ್ರೆ ನಮಗೂ ಸಹ ಖುಷಿ ಇರುತ್ತಲ್ಲ ಫ್ರೆಂಡ್ಸ್. ಹಂಗಾಗಿ ತುಂಬ ಖುಷಿ ಆಯಿತು. ಇಲ್ಲಿ ನೋಡ್ತಾ ಇದ್ದಾರಲ್ಲ ಫ್ರೆಂಡ್ಸ್, ಈ ರೀತಿ ಕಡುಬನ್ನು ರೆಡಿ ಮಾಡಿಕೊಂಡು ನೈವೇದ್ಯಕ್ಕೆ, ಅಂದರೆ ಈ ರೀತಿ ಕಡುಬನ್ನು ಮಾಡಿ ನೈವೇದ್ಯ ಮಾಡ್ತೀವಿ ದೇವರಿಗೆ. ಒಬ್ಬೊಬ್ಬರು ಕರಿಗಡುಬು ಅಂಥೇಳಿ ಮಾಡ್ತಾರೆ ಫ್ರೆಂಡ್ಸ್. ನಮ್ಮಮ್ಮನ ಮನೆ ಕಡೆ ಕರಿಗಡುಬು ಮಾಡ್ತಾರೆ, ನಮ್ಮ ಅತ್ತಮ್ಮರ ಮನೆ ಕಡೆ ಈ ಥರ ಉಗದ ಮೇಲೆ ಬೇಯಿಸಿ ಮಾಡ್ತಾರೆ. ಇಲ್ಲಿ ನೋಡಿ ಫ್ರೆಂಡ್ಸ್, ಈಗ ನೈವೇದ್ಯ ಏನೆಲ್ಲ ಅಡುಗೆ ಮಾಡಿದ್ವಿ ಅದೆಲ್ಲ ನೈವೇದ್ಯ ಮಾಡಿದೆ. ನೈವೇದ್ಯಕ್ಕೆ ರೆಡಿ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ತುಪ್ಪ ಎಲ್ಲ ಹಾಕಿರ್ತೀವಿ ಫ್ರೆಂಡ್ಸ್. ಯಾಕಂತಂದರೆ ನಾವೇನು ಊಟ ಮಾಡ್ತೀವಿ ಅದೇ ಥರನೇ ನಾವು ನೈವೇದ್ಯ ಮಾಡ್ತೀವಿ. ಹಾಗಾಗಿ ದೇವ್ರ ಮುಂದೆನೂ ಸಹ ಅದೇ ರೀತಿ ಬಡಿಸಿ ನೈವೇದ್ಯಕ್ಕೆ ರೆಡಿ ಮಾಡಿಟ್ಟೆ. ಅಲ್ಲಿ ನೋಡ್ತಾ ಇರ್ಬೋದು ನೀವು, ಬ್ಲೌಸ್ ಪೀಸು, ಎಲೆ ಅಡಿಕೆ ಇದನ್ನೆಲ್ಲ ಇಟ್ಟಿರ್ತೀವಿ. ಆಮೇಲೆ ಅಲ್ಲಿ ಬೋಲ್ ಬೊಗರೆ ಅಂತೇಳಿ ಒಂದು ತಟ್ಟೆಯಲ್ಲಿ ಫಸ್ಟಿಗೆ ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಆ ಒಂದು ತಟ್ಟೆಯಲ್ಲಿ ಎಲ್ಲ ಇಟ್ಟಿರ್ತೀನಿ. ಈ ರೀತಿ ಪೂಜೆನೆಲ್ಲ ಮಾಡಿ ಅರ್ಶಿನ ಕುಂಕುಮ ಇಡಿಸಿ ಊದಿನ ಕಡ್ಡಿ ಬೆಳಗಿದೆ. ನಮ್ಮ ಮನೆಯವರು ವಿಡಿಯೋ ಮಾಡ್ತಾಯಿದ್ರು. ಆಯ್ತಾಯಿತು, ನೀನು ಪೂಜೆ ಮಾಡು, ನಾನು ವಿಡಿಯೋ ಮಾಡ್ತೀನಿ ಅಂತೇಳಿ ಹೇಳಿದ್ರು. ತುಂಬ ಖುಷಿ ಆಯಿತು. ಹೊರಗಡೆ ಆಮೇಲೆ ಬಾಗಿಲಿಗೆ, ಆಮೇಲೆ ತುಳಸಮ್ಮಗ, ಆಮೇಲೆ ದೇವ್ರ ಹತ್ರ ಎಲ್ಲ ಕಡೆಯೂ ಎಲ್ಲ ನೀರು ಹಾಕಿ ಎಲ್ಲ ಸ್ವಚ್ಛಂಗ ಒರೆಸಿ ಎಲ್ಲ ಕುಂಕುಮ ಹಚ್ಚಿ ಹೂವು ಎಲ್ಲ ಇಟ್ಟು ರೆಡಿ ಮಾಡಿಟ್ಟಿದ್ದೆ ಫ್ರೆಂಡ್ಸ್. ಇಲ್ಲಿ ಒಳಗಡೆ ಆಮೇಲೆ ಅಲ್ಲಿ ಗಂಗಮ್ಮನಂತ ಮಾಡ್ತೀವಿ ಫ್ರೆಂಡ್ಸ್. ನಲ್ಲಿಗೆ ನಾಗಪ್ಪನ ಮೂರ್ತಿಗೆ ಹಾಲು ಹಾಕಂಗಿತ್ತಂತಂದರೆ ಪಕ್ಕದಲ್ಲೇ ಗಂಗಮ್ಮನ ಅಂತೇಳಿ ಒಂದು ಗ್ಲಾಸಲ್ಲಿ ಗಂಗಮ್ಮನ ರೆಡಿ ಮಾಡಿಟ್ಟಿರ್ತೀವಿ ಫ್ರೆಂಡ್ಸ್. ಇಲ್ಲಾಂದರೆ ನಲ್ಲಿಗೆನೇ ಸಹ ಪೂಜೆ ಮಾಡ್ತಾರೆ. ಗಂಗಮ್ಮನ ಅಂತೇಳಿ ಮಾಡ್ತೀವಿ ಅಂತ ಹೇಳಿದ್ದೆಲ್ಲ ಫ್ರೆಂಡ್ಸ್. ಇಲ್ಲಿನೂ ಸಹ ನೈವೇದ್ಯ ಮಾಡಿ ದೀಪ ಎಲ್ಲ ಹಚ್ಚಿ ಊದಿನ ಕಡ್ಡಿ ಎಲ್ಲ ಬೆಳಗಿ ಅಲ್ಲಿನೂ ಸಹ ಬೆಲ್ಲದ ನೀರು ಹಾಲು ಎಲ್ಲ ಹಾಕಿ ನಾಗಪ್ಪಗೆ ಹೆಂಗೆ ಮಾಡ್ತೀವಿ ಅದೇ ರೀತಿ ಇಲ್ಲಿನೂ ಸಹ ಮಾಡ್ತೀವಿ. ಗಂಗಮ್ಮನ ಅಂತೇಳಿ ಮಾಡ್ತೀವಿ. ಅಲ್ಲಿ ಆ ಕಡೆ ಎಲ್ಲ ಬಾವಿಗೆ ಹತ್ರ ಹೋಗಿ ಅಲ್ಲಿ ಮೂರ್ತಿಗಳಿರ್ತಾವಲ್ಲ ಫ್ರೆಂಡ್ಸ್, ಕಲ್ಲಿನ ಮೂರ್ತಿಗಳಿರ್ತಾವಲ್ಲ ನಾಗಪ್ಪನವು, ಅಲ್ಲಿ ಹೋಗಿ ಮಾಡ್ಕೊಂಬರ್ತಾರೆ. ನಮ್ಮ ಮನೆಯಲ್ಲೇ ಮಾಡಿದೆ. ತುಂಬ ಚೆನ್ನಾಗಿರ್ತಿತ್ತು. ಎಲ್ಲರೂ ರೆಡಿಯಾಗಿ ತುಂಬ ಚಂದಂಗೆ ರೆಡಿ ಮಾಡಿಕೊಂಡು ಎಲ್ಲರೂ ಮಕ್ಕಳು, ಅಮ್ಮಂದಿರು, ಆಂಟಿಯರು ಎಲ್ಲರೂ ಹೋಗಿ ಪೂಜೆ ಮಾಡಿ ಮಾಡ್ಕೊಂಬರ್ತಾಯಿದ್ವಿ. ಇಲ್ಲಿ ಮನೆಯಲ್ಲೇ ಮಾಡಿದೆ ಫ್ರೆಂಡ್ಸ್ ನಾನು ಸಹ. ಅವ್ರು ಹೆಂಗೆ ಹೇಳ್ಕೊಟ್ಟಿದ್ದಾರೆ, ಅವ್ರು ಹೆಂಗೆ ಮಾಡ್ಕೊಂಡು ಬಂದಿದ್ದಾರೆ, ನಾವು ಸಹ ಅದೇ ರೀತಿ ಪಾಲಿಸ್ಕೊತ ಬರಬೇಕಲ್ಲ ಫ್ರೆಂಡ್ಸ್. ಪದ್ಧತಿಗಳು ಸಂಪ್ರದಾಯಗಳು ಅಂತೇಳಿ ಮಾಡಿರ್ತಾರಲ್ಲ, ಅದೇ ರೀತಿ ಪಾಲಿಸ್ಕೊಂಡು ಬರ್ತಾ ಇದ್ದೀವಿ. ದೇವರು ಎಲ್ರಿಗೂ ಒಳ್ಳೇದು ಮಾಡಲಿ, ಎಲ್ರಿಗೂ ಒಳ್ಳೆ ಆರೋಗ್ಯ ಆಯುಸ್ ಸಂಪತ್ತನ್ನೆಲ್ಲ ಕೊಟ್ಟು ಕಾಪಾಡು ತಂದೆ ಅಂತೇಳಿ ಮೊದಲು ಅದು ಬೇಡ್ಕೊಂಡೆ ಫ್ರೆಂಡ್ಸ್. ಯಾಕಂದರೆ ಫ್ರೆಂಡ್ಸ್, ಈಗಿನ ಒಂದು ಸಿಚುವೇಷನಲ್ಲಿ ಎಷ್ಟು ಆರೋಗ್ಯವಾಗಿ ಎಷ್ಟು ಹೆಲ್ತನ್ನು ಕಾಪಾಡಿಕೊಂಡ್ರು ಸಹ ಒಂದಲ್ಲ ಒಂದು ಪ್ರಾಬ್ಲಮ್ಸ್ಗಳು ಇದ್ದೇ ಇರುತ್ತೆ. ಹಾಗಾಗಿ ದೇವರಲ್ಲಿ ಮೊದಲು ಅದು ಬೇಡ್ಕೊಂಡೆ, ಒಳ್ಳೆ ಆರೋಗ್ಯ ಆಯುಸ್ ಸಂಪತ್ತನ್ನೆಲ್ಲ ಕೊಟ್ಟು ಕಾಪಾಡು ತಂದೆ. ಮೊದಲು ಮೇಯ್ನಾಗಿ ಆರೋಗ್ಯ ಮುಖ್ಯ. ಆರೋಗ್ಯವಾಗಿದ್ದರೆ ನಾವೇನಾದರೂ ಸಾಧನೆ ಮಾಡ್ಬೋದಲ್ಲ ಫ್ರೆಂಡ್ಸ್. ಹಾಗಾಗಿ ದೇಶಕ್ಕೆ, ಜನರಿಗೆ, ಫ್ಯಾಮ್ಲಿಗೆ ಎಲ್ರಿಗೂ ಒಳ್ಳೇದು ಮಾಡು ಅಂಥೇಳಿ ಬೇಡಿಕೊಂಡೆ. ಆಮೇಲೆ ಏನಾದರೂ ದೋಷ ಇದ್ದರೆ ಅದೆಲ್ಲ ನಿವಾರಣೆ ಮಾಡು ತಂದೆ ಅಂಥೇಳಿ ಬೇಡಿಕೊಂಡೆ ಫ್ರೆಂಡ್ಸ್. ಆಮೇಲೆ ನಾನು ನಮ್ಮ ಮನೆಯವರೆಲ್ಲ ಹಾಲು ಬೆಲ್ಲದ ನೀರೆಲ್ಲ ಹಾಕಿದ್ವಿ. ಆಮೇಲೆ ನೈವೇದ್ಯನೂ ಸಹ ಮಾಡಿದೆ. ಈ ರೀತಿ ಹಬ್ಬವನ್ನು ಆಚರಣೆ ಮಾಡಿದೆ ಫ್ರೆಂಡ್ಸ್. ಆಮೇಲೆ ನಮ್ಮ ಮನೆಯವರು ಆಶೀರ್ವಾದನೂ ಸಹ ನಾನು ತೊಗೊಂಡೆ. ಮೇಯ್ನಾಗಿ ತಂದೆ ತಾಯಿ ಆಶೀರ್ವಾದ, ದೇವರ ಆಶೀರ್ವಾದ ಅದೆಲ್ಲ ಬೇಕು, ನಮಗೆಲ್ಲ ಸಿಗಬೇಕು ಅಂತಂದರೆ ನಾವು ಒಳ್ಳೆ ರೀತಿಯಲ್ಲಿ ಒಳ್ಳೆ ಆರೋಗ್ಯವಾಗಿದ್ರೂ ಸಹ ಅಲ್ಲೊಂದು ಶ್ರದ್ಧೆ, ನಂಬಿಕೆ, ಆಸಕ್ತಿ ಇದ್ದಾಗ ಮಾತ್ರ ಅದೆಲ್ಲ ಸಿಗಲಿಕ್ಕೆ ಸಾಧ್ಯ ಆಗುತ್ತೆ ಫ್ರೆಂಡ್ಸ್. ಆಮೇಲೆ ಅದೆಲ್ಲ ಪೂಜೆ ಎಲ್ಲ ಆದಮೇಲೆ ಫ್ರೆಂಡ್ಸ್, ತುಳ್ಸಮ್ಮಂದು ಕಟ್ಟಿದು ಮಣ್ಣು ತಂದು ಬಾಗಿಲಿಗೆ, ಅಂದರೆ ತಲಬಾಗ್ಲು ಅಂತ ಏನು ಹೇಳ್ತೀವಿ ಫ್ರೆಂಡ್ಸ್, ತಲಬಾಗಿಲಿಗೆ ಅಥವಾ ಮೇನ್ ಡೋರ್ ಅಂತ ಏನು ಹೇಳ್ತೀವಿ, ಅಲ್ಲಿ ಬಾಗಿಲಿಗೆ ನಾಗಪ್ಪನ ಬಿಡಿಸ್ತೀವಿ ನಾವು. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಮೊದಲು ಒರೆಸ್ಕೊಂಡೆ, ಆಮೇಲೆ ತುಳಸಿ ಕಟ್ಟಿದ್ದು ಮಣ್ಣನ್ನು ತಂದು ಈ ರೀತಿ ನಾಗಪ್ಪನ ಬಿಡಿಸ್ತಾ ಇದ್ದೀನಿ. ಒರೆಸಿ ಮಣ್ಣಿಂದ ನಾಗಪ್ಪನ ಬಿಡಿಸಿ ಅರ್ಶಿನ ಕುಂಕುಮ ಹಚ್ಚಿ ಗೆಜ್ಜೆ ಎಸಿ ಒಳಗಡೆ ನಮಸ್ಕಾರ ಮಾಡಿಕೊಂಡು ಒಳ್ಳೇದಾಗಲಿ ತಂದೆ ಅಂತೇಳಿ ಬೇಡಿಕೊಂಡು ಒಳಗಡೆ ಹೋಗೋದು. ಆಮೇಲೆ ನಮ್ಮ ಮನೆಯವ್ರು ಕೂಡ ಆಶೀರ್ವಾದ ಪಡ್ಕೊಂಡೆ ಫ್ರೆಂಡ್ಸ್. ಆಮೇಲೆ ಏನು ಮಾಡ್ತಾರೆ ಗೊತ್ತಾ, ತಮ್ಮಂದ್ರು ಇರ್ತಾರಲ್ಲ ಫ್ರೆಂಡ್ಸ್, ತಮ್ಮಂದ್ರನ್ನ ಕುಂದ್ರಿಸಿ ಅವ್ರಿಗೂ ಸಹ ಕಣ್ಣೆಲ್ಲ ಒರೆಸಿ ಉಡಿ ತುಂಬ್ತಾರೆ ಫ್ರೆಂಡ್ಸ್. ಹಳ್ಳು ಅಥವಾ ಕವಳಿಕಾಯಿ ಅಂತೇಳಿ ಬರುತ್ತೆ ಆ ಕಡೆ ಎಲ್ಲ, ಅದನ್ನೆಲ್ಲ ತುಂಬಿ ಅವನಿಗೂ ಸಹ ಒಳ್ಳೇದಾಗಲಿ ಅಂತೇಳಿ ಆಶೀರ್ವಾದವನ್ನು ಮಾಡ್ತಾರೆ ತಮ್ಮಂದರು ಅಣ್ಣಂದರು ಇದ್ದರೆ. ಈ ರೀತಿ ಹಬ್ಬವನ್ನು ಆಚರಣೆ ಮಾಡ್ತಾರೆ. ತುಂಬ ಚೆನ್ನಾಗಿರುತ್ತೆ ನಮ್ಮ ಕಡೆ ಎಲ್ಲ, ಉತ್ತರ ಕರ್ನಾಟಕದ ಕಡೆ. ನೀವು ಸಹ ಇದೇ ರೀತಿ ಹಬ್ಬವನ್ನು ಆಚರಣೆ ಮಾಡ್ತೀರಾ? ನನಗೊಂದು ಕಮೆಂಟ್ ಮಾಡಿ ಫ್ರೆಂಡ್ಸ್, ಓಕೆನಾ? ಈ ರೀತಿ ಅಡುಗೆಗಳನ್ನೆಲ್ಲ ಮಾಡಿ ಊಟವನ್ನು ಮಾಡ್ಕೊಂಡ್ವಿ, ತುಂಬ ಚೆನ್ನಾಗಿ ಅನಿಸ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಈ ವಿಡಿಯೋ ನೋಡಿದ ಮೇಲೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಓಕೆನಾ? ಸ್ಕಿಪ್ ಮಾಡದೆ ಈ ಒಂದು ವಿಡಿಯೋ ನೋಡಿ. ವಿಡಿಯೋ ನೋಡಿದ್ದಕ್ಕೆ thank you friends. Bye friends ಎಲ್ರಿಗೂ.